ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಕಂಡುಬರುವ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಯಾವುವು ಸರ್?
ಮಕ್ಕಳಲ್ಲಿ ದೊಡ್ಡವರ ಹಾಗೆ ಕಾಯಿಲೆಗಳು ಬರುವಂಥ ಸಾಧ್ಯತೆಗಳು ಇದೆ. ಸೊ ಅವರಿಗೆ ದೊಡ್ಡವರಲ್ಲಿರುವ ಎಲ್ಲ ಟೈಪಿನ ಹೆಚ್ಚಿನ ಟೈಪಿನ ಕಾಯಿಲೆಗಳು ಬರ್ತದೆ. ಅದರೊಟ್ಟಿಗೆ ಮಕ್ಕಳಿಗೆ ವಿಶೇಷವಾಗಿ ಬೇರೆ ಥರದ ಕೆಲವು ಪ್ರಾಬ್ಲಮ್ಸ್ ಇರೋ ಕಾರಣ ಆ ಥರದ ಇಶ್ಯೂಸ್ ಕೂಡ ಬರುವಂಥ ಸಾಧ್ಯತೆಗಳಿದೆ. ಒಂದು ಬೆಳವಣಿಗೆಯ ಒಂದು ಸಮಸ್ಯೆ, ಯಾಕೆಂದರೆ ಒಂದು ಗ್ರೋಯಿಂಗ್ ಫೇಸಲ್ಲಿ ಇರ್ತಾರೆ.
ಸರಿ.
ಸೊ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬರುವಂಥ ಒಂದು ಇಶ್ಯೂಸ್. ಇನ್ನೊಂದು ಕಲಿಕೆ ವಿಷಯದಲ್ಲಿ ಶೈಕ್ಷಣಿಕ ಒಂದು ಒತ್ತಡ ಇರ್ತದೆ. ಇತ್ತೀಚಿನ ಕಾಂಪಿಟೇಟಿವ್ ವರ್ಲ್ಡ್ ಒಂಥರ ನಮ್ಮ ಜೀವನ ಶೈಲಿ ಒಂಥರ ತುಂಬ ಕಾಂಪಿಟೇಟಿವ್ ವರ್ಲ್ಡ್, ಎಲ್ಲ ಹಂತ ಹಂತದಲ್ಲಿಯೂ ಕಾಂಪಿಟೀಷನ್ನು, ಮಾರ್ಕ್ಸು, ರ್ಯಾಂಕು. ಸೊ ಇದರಿಂದಾಗಿ ಮಕ್ಕಳ ಮೇಲೆ ಒಂದು ಪ್ರೆಷರ್ ತುಂಬ ಇದೆ. ಸೊ ಅದರಿಂದಾಗಿ ಬರುವಂಥ ತೊಂದರೆಗಳು. ಇನ್ನೊಂದು ನಮ್ಮ ಲೈಫಿಗೆ ಏನಂದರೆ ಆಲ್ಮೋಸ್ಟ್ ಒಂದು ಡಿಜಿಟಲ್ ವರ್ಲ್ಡ್ ಥರ ಆಗಿದೆ. ಸೊ ಈ ಡಿಜಿಟಲ್ ವರ್ಲ್ಡಿಂದ ಚಿಕ್ಕ ಮಕ್ಕಳು ಹುಟ್ಟಿದ ಟೈಮಿಂದಲೇ ಒಂಥರ mobile ಯೂಸೇಜು, ಒಂದು ಟೆಕ್ನಾಲಜಿ, ಒಂದು ಡಿಜಿಟಲ್ ಜೀವನದಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಸೊ ಅದರ ಇನ್ಫ್ಲುಯೆನ್ಸಿಂದ ತುಂಬ ಮಟ್ಟಿಗೆ ಅವರ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀಳ್ತದೆ ಒತ್ತಡದಿಂದ.
ಹಾಂ ಹಾಂ
ಸೊ ಅದರಿಂದಾಗಿ ಬರುವಂಥ ಸಮಸ್ಯೆಗಳು. ಇನ್ನೊಂದು ಮಕ್ಕಳಲ್ಲಿ ಫಸ್ಟ್ ಟೈಮ್ ಪ್ರಾಬ್ಲಮ್ಸ್ ಅಂದರೆ ಈ ಸ್ಟ್ರೆಸ್ ಬರುವಾಗ ಫಸ್ಟ್ ಟೈಮ್ ಇಶ್ಯೂಸ್ ತುಂಬ ಮಟ್ಟಿಗೆ ಕಾಣ್ತದೆ. ಅದು ಫ್ರೆಂಡ್ಶಿಪ್ ಇರ್ಬೋದು, ಸಮ್ ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಫೇಲ್ಯೂರ್ಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು. ಒಂದು ಮಕ್ಕಳಲ್ಲಿ ಕುತೂಹಲತೆ ಇರ್ತದೆ. ಈ ಕುತೂಹಲತೆ ಕೆಲವೊಮ್ಮೆ ತೊಂದರೆಗೆ ಒಳಗಾಗುವಂಥ, ಅದರಿಂದಾಗಿ ತೊಂದರೆಗಳು ಒಳಗಾಗುವಂಥ ಪ್ರಾಬ್ಲಮ್ಸ್ ಸಾಧ್ಯತೆ ಇದೆ.
ಹೌದು.
ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು. ಸೊ ದೊಡ್ಡವರಲ್ಲಿ ಕಾಣುವ ಪ್ರಾಬ್ಲಮ್ಸ್ ಅಲ್ಲದೆ ಮಕ್ಕಳಿಗೆ ಆಗಿ ಮಾತ್ರವಾಗಿ ಸುಮಾರು ಮಟ್ಟಿನ ಪ್ರಾಬ್ಲಮ್ಸ್ ಅವರಲ್ಲಿ ಮಾತ್ರ ಕಾಣುವಂಥ ತುಂಬ ಹಲವಾರು ಸಮಸ್ಯೆಗಳು ಇದೆ. ಈ ಡಿಜಿಟಲ್ ವರ್ಲ್ಡ್ ಹೇಗಾಗಿದೆ ಅಂದರೆ ಅದರಿಂದಾಗಿ ಹೊಸ ಹೊಸ ಪದಗಳು ಬರ್ತಾ ಇದೆ ಇತ್ತೀಚೆಗೆ.
ಹಾಂ ಹಾಂ ಹಾಂ.
ಸೊ ಇಷ್ಟವರೆಗೆ ಇಲ್ಲದ ಪದಗಳು, ಒಂದು ಉದಾಹರಣೆ ಹೇಳುವುದಿದ್ರೆ ಸೊ ಟೆಕ್ನೋಫೆರೆನ್ಸ್ ಅಂತ ಹೇಳ್ತೇವೆ. ಸೊ ಇದೀಗ ಹೊಸ ಒಂದು ಪದ ಸ್ಟಾರ್ಟ್ ಆಗಿದೆ.
ಓಹೋ ಹೋ. ಹಾಂ ಹಾಂ.
ಸೊ ಟೆಕ್ನಾಲಜಿಯಿಂದ ಆಗುವಂಥ ಒಂದು ಇಂಟರ್ಫೆರೆನ್ಸ್.
ಓಹ್.
ಸೊ ನಮ್ಮ ಜೀವನ ಶೈಲಿಯಲ್ಲಿ, ಸೊ ಅದು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಬೇರೆ ಕೆಲಸ ಕಾರ್ಯಗಳಲ್ಲಿ ಇರ್ಬೋದು. ಸೊ ಟೆಕ್ನಾಲಜಿಯಿಂದ ಇಂಟರ್ಫೆರೆನ್ಸ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಈಗ ಟೆಕ್ನೋಫೆರೆನ್ಸ್ ಅಂತ ಹೇಳ್ತೇವೆ.
ಹಾಂ ಹಾಂ.
ಸೊ ಇಂಥ ಹೊಸ ಹೊಸ ಪದಗಳು ಟೆಕ್ನಾಲಜಿಯಿಂದ ಬರ್ತಾ ಇದೆ. ಸೊ ಅದರಿಂದಾಗಿ ಬರುವಂಥ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿದೆ.
ಸರಿ. ಮೂಲತಃ ಈಗ ನಾವು ತಂತ್ರಜ್ಞಾನದಲ್ಲಿ ಎಷ್ಟು ಮುಂದೆ ಹೋಗ್ತಾ ಇದ್ದೇವೋ, ನಾವು ನಮ್ಮ ಬೆನ್ನು ತಟ್ಟಿಕೊಳ್ತಾ ಇದ್ದೇವೆ, ನಾವು ಬಹಳ ಮುಂದೆ ಹೋಗ್ತಾ ಇದ್ದೇವೆ. ಆದರೆ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ ಅನ್ನುವಂಥ, ಅದರಲ್ಲಿ ವಿಶೇಷವಾಗಿ ಮಕ್ಕಳ. ನಾವೀಗ ಬಹಳ ದುಃಖದ ಒಂದು ವಿಚಾರ ಏನಂದರೆ, ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಎನ್ನುವಂಥದ್ದು. ಹಿಂದೆಲ್ಲ ವಯಸ್ಸಾದವರು ಅಥವಾ ನೀವು ಸಿನಿಮಾದಲ್ಲೆಲ್ಲ ನೋಡಿರ್ಬೋದು ಪ್ರೇಮಿಗಳು, ಅದು ವಾಸ್ತವವೂ ಹೌದು ಕೆಲವು ಸಂದರ್ಭಗಳಲ್ಲಿ. ಇನ್ನು ಕೆಲವು ಸಂದರ್ಭಗಳಲ್ಲಿ ಆಸ್ತಿಯ ದುಃಖದಲ್ಲಿ ಅಥವಾ ಮನೆ ನಡೆಸಲಿಕ್ಕೆ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗೂ ಆತ್ಮಹತ್ಯೆ ಮಾಡಿಕೊಳ್ಳು. ಮಕ್ಕಳಿಗೆ ಯಾವುದೇ ಕಾರಣ ಇಲ್ಲ, ಯಾಕೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೋಬೇಕು? ಯಾಕಂದರೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಮನೆಯಲ್ಲಿ ಮಾಡಿದ್ದೇವೆ, ಮಕ್ಕಳಿಗೆ ಉಳ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹೀಗಿರುವಾಗ ಮಕ್ಕಳು ಆತ್ಮಹತ್ಯೆ ಮಾಡಬೇಕಾದ್ರೆ ಆತ್ಮಹತ್ಯೆಯ ಮೇಲೆ ಪ್ರಭಾವ ಬೀರುವ ಮಾನಸಿಕ ಸಾಮಾಜಿಕ ಅಂಶಗಳು ಯಾವುದು? ಅಂಜನ
ಸಾಮಾನ್ಯವಾಗಿ ಒತ್ತಡ ಅದು ಯಾವುದೇ ಥರದ ಆಗಿರಬಹುದು, ಅಕಾಡೆಮಿಕ್ ರಿಲೇಟೆಡ್ ಆಗಿರ್ಬೋದು, ಎಕ್ಸಾಮ್ ಹತ್ತಿರ ಬಂದಾಗಿ ಆತಂಕ ಅಥವಾ ರಿಸಲ್ಟ್ಸ್ ಬಂದಾಗೆ ಅವರು ನಿರೀಕ್ಷಿಸಿದ ಫಲ ಸಿಗದೆ ಬರುವಾಗ, ಅಥವಾ ರಿಲೇಷನ್ಶಿಪ್ ಇಶ್ಯೂ, ಹತ್ರದ ಯಾರ್ದಾದ್ರೂ ಡೆತ್, ಈ ಕಾರಣಗಳಿಂದ ಒತ್ತಡದ ಮೂಲಕ ಸೂಸೈಡ್ ಆಗುವಂಥ ಚಾನ್ಸಸ್ ಇದೆ. ಆತ್ಮಹತ್ಯೆಯ ಪ್ರಯತ್ನಗಳು ಅಥವಾ ಆತ್ಮಹತ್ಯೆಯ ಚಾನ್ಸಸ್ ಜಾಸ್ತಿ ಇದೆ.
ಹಾಂ ಹಾಂ ಹಾಂ
ಇನ್ನು ಯಾವುದಾದ್ರು ಮಾದಕ ವಸ್ತುಗಳ ಚಟ, gamingaddiction, ಬೇರೆ ಯಾವುದಾದ್ರು ಮಾನಸಿಕ ಕಾಯಿಲೆಗಳಿರುವಂಥದ್ದು ಅಥವಾ ಕ್ರಾನಿಕ್ ಆಗಿ ಲಾಂಗ್ ಟರ್ಮ್ ಆಗಿರುವಂಥ ಯಾವುದಾದ್ರು ದೈಹಿಕ ಸಮಸ್ಯೆಗಳಿಂದ ಸಹ ಆತ್ಮಹತ್ಯೆ ಪ್ರವಣತೆಗಳು ಜಾಸ್ತಿ ಇದೆ.
ಹಾಂ ಹಾಂ
ಇನ್ನು ಇಂಪಾರ್ಟೆಂಟ್ ಆಗಿ ಫ್ಯಾಮಿಲಿ ಹಿಸ್ಟ್ರಿ, ಕುಟುಂಬದಲ್ಲಿ ಯಾರಾದರೂ ಸೂಸೈಡ್ ಪ್ರಯತ್ನ, ಆತ್ಮಹತ್ಯೆ ಪ್ರಯತ್ನ ಅಥವಾ ಕಂಪ್ಲೀಟ್ ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಅವರ ಡಿಸೆಂಡೆಂಟ್ಗಳಿಗೆ, ಅವರ ಅನುಗಾಮಿಗಳಿಗೂ ಈ ಚಾನ್ಸಸ್, ಅವರಿಗೆ ಸೂಸೈಡಲ್ ರಿಸ್ಕ್, ಅವರು ವಲ್ನರೇಬಲ್ ಗ್ರೂಪ್ ಅಂತ ಹೇಳಲಿಕ್ಕಾಗ್ತದೆ.
ಓಹೋ, ಈ ಎಲ್ಲ ಕಾರಣಗಳು ಬೇರೆ ಬೇರೆ ಕಾರಣಗಳಿಂದಾಗಿ ಈ ಥರ ಆಗುವಂಥದ್ದು.
ಸೂಸೈಡ್.
ಆದರೆ ಇತ್ತೀಚಿನ ದಿನಗಳಲ್ಲಿ ಈ gaming ವ್ಯಸನ ಅಂತ ಒಂದು ಹೇಳ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಸೌಮ್ಯ ಪುತ್ರನವರೇ, ಏನಾಗ್ತಾ ಇದೆ ಅಂದರೆ ನಮ್ಮ ಮಕ್ಕಳು ಒಳಗಡೆ ಇದ್ದಾರೆ, ಭಾಳ ಸೈಲೆಂಟ್ ಆಗಿದ್ದಾರೆ, ಏನೋ ಕಿರಿಕಿರಿ ಮಾಡೋದಿಲ್ಲ, ನಾವು ಆರಾಮದಲ್ಲಿ TV ನೋಡ್ಬೋದು. ಮಕ್ಕಳು ಏನೋ ಮಾಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ ಅಂತ ಅಂಗಳದಲ್ಲಿ ಹೋಗಿ ಆಡಬೇಕಿತ್ತು, ಒಳಗಡೆ ಆಡ್ತಾ ಇದ್ದರಲ್ಲಿ ಆಡಲಿ ಅಂತ. ಆದರೆ ಅದು ವ್ಯಸನವಾಗಿ ಪರಿವರ್ತನೆ ಆಗಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ನಮ್ಮ parents ಗಳು ಭಾಳಷ್ಟು ಮಂದಿ ಹೇಳೋದಿದೆ, ಪೋಷಕರು, ನಮ್ಗೆ ಗೊತ್ತಿಲ್ಲ ಅವರಿಗೆ ಅದು ವ್ಯಸನ ಅಂತ, ಆಡ್ತಾ ಇದ್ದಾರೆ ಎನ್ನುವಂಥದ್ದು. ಈಗ gaming ವ್ಯಸನದ ಮಾನಸಿಕ ಲಕ್ಷಣಗಳು ಅಂದರೆ ಪೋಷಕರು ಯಾವ ರೀತಿ ಗುರುತಿಸ್ಬೋದು ಇವರಿಗೆ ವ್ಯಸನ ಇದೆ ಅಂತ?
ಎಲ್ಲರಿಗೂ ನಮಸ್ಕಾರ. ಇದು ತುಂಬ ಒಳ್ಳೆಯ ಪ್ರಶ್ನೆ ಅಂತ ಹೇಳ್ಬೋದು. ಸರ್ ಹೇಳಿದರು, ಈಗಿನ ಕಾಲದಲ್ಲಿ ಯಾರಿಗೆ ಮಾನಸಿಕ ಕಾಯಿಲೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಟೈಮಲ್ಲಿ ನಾವು ಮಕ್ಕಳನ್ನು ಗ್ರೌಂಡಲ್ಲಿಯ ಆಟ ಮೈದಾನದಲ್ಲಿಯ ಆಟ ಆಡೋದು, ಒಂದು ಬಾಲಲ್ಲಿ ಬ್ಯಾಟಲ್ಲಿ ಒಂದು ಟೈಮಲ್ಲಿ ಅಥವಾ ಗೋಳಿ ಆಟ ಆಟ ಆಡೋದು. ಆದರೆ ಕ್ರಮೇಣವಾಗಿ ಟೆಕ್ನಾಲಜಿ ಮುಂದುವರಿತಾ ಇದ್ದಂಗೆ ನಮಗೆ ಒಂದು ಉತ್ಸಾಹ ಮೂಡ್ತಾ ಇದ್ದು, ಟೆಕ್ನಾಲಜಿ ತುಂಬ ಮುಂದುವರಿತಾ ಇದೆ ಅಂತ ಒಂದು ಖುಷಿ ಆಗ್ತಿತ್ತು. ಆದರೆ ಏನಾಯಿತು, ಇದರಿಂದ ಆಗುವ ಪರಿಣಾಮಗಳು ತುಂಬ ಇದೆ. ಸೊ ತುಂಬ ಸಂಶೋಧನೆ ಇದನ್ನು ಮಾಡಿದ್ದಾರೆ. 2018ರಲ್ಲಿ WHO ಒಂದು ಇದನ್ನು ಇಂಟರ್ನೆಟ್ gaming ಡಿಸಾರ್ಡರ್ ಅಂತ ಒಂದು ಪರಿಗಣಿಸಿದೆ, ಅಂದರೆ ಸುದ್ದಿ ವ್ಯಸನ ಅಂತ.
ಓಹೋ, ಹಾಂ ಹಾಂ
ಸೊ ಇದರಲ್ಲಿ ಆಗುವ ತುಂಬ ಲಕ್ಷಣಗಳು ಇದೆ. ನಾನು ಜನರಲ್ ಆಗಿ ಹೇಳುದಂದರೆ ತುಂಬ ಎಕ್ಸಾಂಪಲ್ಸ್ ಇದೆ. ಈಗ ಕೇಸಸ್ ನಾವು ನೋಡುವಾಗ ಕೆಲವೊಮ್ಮೆ ಅಟೆಂಡೆನ್ಸ್ ಕಮ್ಮಿಯಾಗಿ ಎಲ್ಲ ಟ್ರೀಟ್ಮೆಂಟಿಗೆಲ್ಲ ಬರ್ತಾರೆ. ಹುಡುಗ ಆಗಲಿ ಹುಡುಗಿ ಆಗಲಿ ಅವರ ಅಟೆಂಡೆನ್ಸ್ ಕಾಲೇಜ್ಗೆ ಹೋಗುವಾಗ ಮತ್ತು ಸ್ಕೂಲಿಗೆ ಹೋಗುವಾಗ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಅವರು ಅದರ ರೀಸನ್, ಅದರ ಕಾರಣ ಏನು ಅಂತ ಫೈಂಡ್ ಔಟ್ ಮಾಡಿದರೆ ಇದು ಕಾರಣವೇ ಸುದ್ದಿ, ಇದು ಗೇಮಿಂಗ್ ಬಗ್ಗೆ ವ್ಯಸನ.
gaming. ಹಾಂ ಹಾಂ
ಗೇಮಿಂಗ್ ಅಂದರೆ ಇಂಟರ್ನೆಟ್ ಗೇಮಿಂಗ್ ಡಿಸಾರ್ಡರ್ ವ್ಯಸನ, ಅದರ ಚಟದಲ್ಲಿ ಮುಳುಗಿ ಹೋಗ್ತಾರೆ. ಸೊ ನಾನಾ ರೀತಿಯ ಗೇಮಿಂಗ್ ಡಿಸಾರ್ಡರ್, ಗೇಮಿಂಗ್ ಅಂತ ಹೇಳಿದಾಗ ಯಾವ ಗೇಮ್ ಅಂತ ಹೇಳ್ಬೋದು.
ಹಾಂ
ಈಗ ನಾವು ಸಡನ್ನಾಗಿ mobile ನ್ನು ಸ್ಕ್ರೋಲ್ ಮಾಡುವಾಗ ಈಗ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ಅಡಲ್ಟ್ವರೆಗೆ ಒಂದು ನಾವು ಹೇಳ್ತೇವೆ, ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಪ್ರತಿಯೊಂದು ನಾವು ಸ್ಕ್ರೋಲ್ ಮಾಡುವಾಗ ರ್ಯಾಂಡಮ್ ಆಗಿ ಆ್ಯಪ್ ಬರ್ತದೆ. ಅದು ಆ್ಯಪ್ ಏನೂ ಆಗಿರ್ಬೋದು, ಲೂಡೋ ಆಗಿರ್ಬೋದು, ಕ್ಯಾರಮ್ ಆಗಿರ್ಬೋದು, ಅದು ತುಂಬ ಸೇಫ್ ಗೇಮ್. ಆದರೆ ಮುಂದೆ ಮುಂದೆ ಹೋಗ್ತಿದ್ದಂಗೆ ಅದು ಒಂದು ವಿಪರೀತ ಒಂದು ಗೇಮ್ಗೆ ಒಳಗಾಗ್ತೇವೆ ನಾವು. ಅದು ಪೇಮೆಂಟ್ ಮಾಡಿ ನಾವು ಆ ಗೇಮನ್ನು ಡೌನ್ಲೋಡ್ ಮಾಡಿ, ಇದರಿಂದಾಗಿ ಕೆಲವು ಅಡಾಲಿಸೆಂಟ್ ಪಾಪ್ಯುಲೇಷನ್ ಆಗಲಿ, ಇದು ಬಿಡಿ ಅಡಾಲಿಸೆಂಟ್ ಆಗಲಿ, ಇನ್ನೂ ವಯಸ್ಸಿಗೆ ಬಂದವರು ಅಥವಾ ಸಣ್ಣ ಮಕ್ಕಳಲ್ಲಿ ಕೂಡ 5 to 9 years ಅಥವಾ 10 to 14 years, 14 years and above ಬೇರೆ ಬೇರೆ ಥರದ ಗೇಮ್ಸ್ಗಳಿವೆ. ಇದರಲ್ಲಿ ಬರುವಂತಹ ನಾವು ಏನು ಸಿಂಪ್ಟಮ್ಸ್ ಅಂತ ಹೇಳಿದರೆ, ಒಂದು ಮನುಷ್ಯನಿಗೆ ಇದನ್ನು ಒಂದು ಅದರಲ್ಲಿ ಮುಳುಗಿ ಹೋಗಿರ್ತಾರೆ. They get preoccupied with that.
ಓಹೋ
ಅಂದರೆ ದೇ ಮುಳುಗಿ ಹೋಗೋದಂದರೆ ಅವರಿಗೆ ಗೇಮ್ ಅಲ್ಲದೆ ಬೇರೆ ಯಾವುದು ಕಾಣೋದಿಲ್ಲ. ಇನ್ನೊಂದು ಸಿಂಪ್ಟಮ್ಸ್ ಏನಂದರೆ loss of control. Loss of control ಅಂದರೆ they cannot control, ಅವರಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಅವರಿಗೆ ಅವರ ಗೇಮಿಂಗೇ ಪ್ರಪಂಚ ಅಂತ ಅನಿಸುತ್ತದೆ. ಇನ್ನೊಂದು ಏನಂದರೆ ಡಿಸ್ಟಾರ್ಟೆಡ್ ಅವರಿಗೆ ಪ್ರಯಾರಿಟೀಸ್ ಅಂತ, ಅವರ ಜೀವನದಲ್ಲಿ ಅವರ ಪ್ರಯಾರಿಟೀಸೇ ಪ್ರಾಮುಖ್ಯತೆಯೇ ಗೇಮಿಂಗ್, ಇನ್ನಿತವು ಎಲ್ಲ ಇದಾಗ್ತದೆ. ಇನ್ನು ಏನಂದರೆ ನಾನು ಹೇಳೋದಂದರೆ ರ್ಯಾಷನಲೈಸ್ ಮಾಡೋದು, ಅಂದರೆ ನಾವು ತರ್ಕಬದ್ಧತೆ ಅಂತ ಹೇಳ್ತೇವೆ. ಹಾಂ, ನಾನು ನನಗೆ ರಿಲ್ಯಾಕ್ಸ್ ಆಗಲಿಕ್ಕೆ ನಾನು ಆಟ ಆಡ್ತೇನೆ, ನನಗೆ ಅದರಿಂದ ಖುಷಿ ಕೊಡ್ತದೆ, ಅದಕ್ಕೋಸ್ಕರ ನಾನು ಆಟ ಆಡ್ತೇನೆ. ಇದೆಲ್ಲ ನಮ್ಮದು ಏಕಾಗ್ರತೆಗೆ, ಥಿಂಕಿಂಗ್ಗೆ ಸಂಬಂಧಪಟ್ಟ ಲಕ್ಷಣಗಳು. ಇನ್ನು ಮುಂದಕ್ಕೆ ಹೋದರೆ ಇಮೋಷ್ನಲ್ ಆಗೂ ಇಫೆಕ್ಟ್ ಆಗುತ್ತೆ. ಈಗ ಗೇಮಿಂಗ್ ಆಟ ಆಡ್ತಿದ್ದಂಗೆ ಗೇಮಿಂಗ್ ಆಟ ಆಡುವಾಗ ಉತ್ಸುಕತೆ ತರುತ್ತದೆ.
ಹಾಂ
ಕ್ರಮೇಣವಾಗಿ ಆ ಗೇಮಿಂಗ್ ಮುಗ್ದ ಮೇಲೆ, ಅಂದರೆ ಆಫ್ಟರ್ವರ್ಡ್ಸ್ ಏನಾಗುತ್ತೆ ಅಂದರೆ ಅವರಿಗೆ ಅದರಲ್ಲಿ ಭಯ ಮತ್ತು ನಾನಾ ರೀತಿಯ ಸೈಡ್ ಇಫೆಕ್ಟ್ಗಳು, ಆತಂಕ ಆಗಲಿ, ಭಯ ಆಗಲಿ, ಅಥವಾ ಕಿರಿಕಿರಿ ಅನಿಸುವುದು, ಮತ್ತು ನಿದ್ರಾಹೀನತೆ, ಅಥವಾ ಅದರ ಬಗ್ಗೆನೇ ಪ್ರಿಆಕ್ಯುಪೈ ಮಾಡ್ತಾ ಇರ್ತಾರೆ.
ಓಹೋ
ಸೊ ಇದು ಇಮೋಷ್ನಲ್. ಇನ್ನು ಮುಂದಕ್ಕೆ ಹೋಗ್ತಿದ್ದಂಗೆ ಸಾಮಾಜಿಕ ರೀತಿಯಲ್ಲಿ ಕೂಡ, ಈಗ ಮುಂಚೆ ಅವನು ಸೋಷಿಯಲ್ ಆಗಿ ಇದ್ದ ವ್ಯಕ್ತಿ ಅವನು ಕ್ರಮೇಣವಾಗಿ ಆ ಗೇಮಿಂಗ್ನ ಆ ಪ್ರಪಂಚದಲ್ಲಿ ಅವನು ಮುಳುಗಿ ಹೋಗ್ತಾನೆ.
ಓಹೋ.
ಇದರಿಂದಾಗಿ ಏನಾಗುತ್ತೆ ಅಂದರೆ ಅವನ ಸಾಮಾಜಿಕ ಜೀವನ ಹಾಳಾಗಿ ಹೋಗುತ್ತದೆ.
ಹ್ಞೂ ಹ್ಞೂ.
ಇನ್ನು ಮುಂದಕ್ಕೆ ಹೋಗ್ತಿದ್ದಂಗೆನೆ ಏನಾಗ್ಬೋದು ಅಂತ ಹೇಳಿದರೆ, ನಾವು ಸೆಲ್ಫ್ ಕಂಟ್ರೋಲು ಮತ್ತು ಮೋಟಿವೇಶ್ನಲ್, ಅವರಿಗೆ ಕ್ರಮೇಣವಾಗಿ ಬೇರೆ ಇಂಟ್ರೆಸ್ಟ್ಗಿಂತ gaming ಬಗ್ಗೆ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಹೋಗುತ್ತೆ.
ಹಾಂ ಹಾಂ ಹಾಂ.
ಅದು ಅಲ್ಲದೆ ಬೇರೆ ಇನ್ನಿತರ ಚಟುವಟಿಕೆಯಲ್ಲಿ ಲಾಸ್ ಆಫ್ ಇಂಟ್ರೆಸ್ಟು ಬರ್ಬೋದು. ಅದು ಅಂದರೆ ಕೆಲವೊಮ್ಮೆ ನಾನು ಇಂಗ್ಲೀಷ್ ವರ್ಡ್ ಯೂಸ್ ಮಾಡ್ತೇನೆ, ಇಂಪಲ್ಸ್ ಕಂಟ್ರೋಲ್ ಅಂತ ಹೇಳ್ತೇವೆ. ಅದಕ್ಕೆ ಅಂದರೆ ಅವರಿಗೆ ಕಂಟ್ರೋಲೇ ತಪ್ಪುತ್ತಿಲ್ಲ. ಇದಕ್ಕಿಂದಾಗಿ ಎಗ್ರೆಷನ್, ವೈಲೆಂಟ್ ಬಿಹೇವಿಯರು, ಕೋಪ ಮುಂಗೋಪ ಜಾಸ್ತಿ ಆಗುತ್ತದೆ.
ಓಹೋ ಹೋ.
ಇನ್ನು ಮುಂದಕ್ಕೆ ಹೋಗ್ತಿದ್ದಂಗೆ ನಾನು ಹೇಳೋದಂದರೆ ಮುಖ್ಯವಾಗಿ ಅವರ ಜಡ್ಜ್ಮೆಂಟ್ ತುಂಬ ನೆಗೆಟಿವ್ ಅವರಿಗೆ ಅನಿಸುತ್ತೆ. ಅದರಿಂದ ಆದ ಪರಿಣಾಮಗಳು, ಉದಾಹರಣೆಗೆ ಈಗ ಗೇಮಿಂಗಲ್ಲಿ ಮುಳುಗಿ ಹೋದವರು ಅವರಿಗೆ ಅವರ ಏನೇ ಆಗಲಿ, ಅವರ ಉದ್ಯೋಗದಲ್ಲಿ ಆಗಲಿ ಅಥವಾ
ವಿದ್ಯಾಭ್ಯಾಸದಲ್ಲಿ.
ವಿದ್ಯಾಭ್ಯಾಸದಲ್ಲಿ ಆಗಲಿ ಅಥವಾ ಡೇ ಟು ಡೇ ಅವರ ಚಟುವಟಿಕೆಗಳಾಗಲಿ ಅವರಿಗೆ ಎಷ್ಟು ಇಫೆಕ್ಟ್ ಆಗ್ತದೆ ಅಂತ ಗೊತ್ತಾಗೋದಿಲ್ಲ.
ಹ್ಞೂ.
ಸೊ ಅದರ ಬಗ್ಗೆ ಇನ್ಸೈಟ್ ತುಂಬ ಕಡಿಮೆ ಆಗುತ್ತದೆ.
ಓಹೋ
ಸೊ ಇದರಿಂದ ಆಗುವ ಲಕ್ಷಣಗಳು ಅಂದರೆ ಥಿಂಕಿಂಗಿಂದ ಹಿಡಿದು, ಇಮೋಷ್ನಲಿಂದ ಹಿಡಿದು, ಸೋಷಿಯಲಿಂದ ಹಿಡಿದು, ಫ್ಯಾಮಿಲಿ ಇಂಟರ್ಫಿಯರೆನ್ಸಿಂದ ಹಿಡಿದು, ಮೋಟಿವೇಶನ್ ಮತ್ತು ಸೆಲ್ಫ್ ಜಡ್ಜ್ಮೆಂಟಿಂದ ಪ್ರತಿಯೊಂದು ವಿಷಯದಲ್ಲಿ ತುಂಬ ಈ ರೀತಿ ಸಿಂಪ್ಟಮ್ಸ್ಗಳಲ್ಲಿ ಇಫೆಕ್ಟ್ ಅಂತ.
ಓಹೋ ಹೋ ಹೋ. ಅಂದರೆ ಒಂದು ರೀತಿ ಭ್ರಮೆಯಲ್ಲಿ ಅವರು ಇರ್ತಾರೆ ಅಂತ, ಮಕ್ಕಳು ಒಂದು ಬೇರೆ ಭ್ರಮೆಯಲ್ಲಿ ತೇಲಾಡ್ತಾ ಇರ್ತಾರೆ ಅನ್ನುವಂತಹದ್ದು, ಅಂದರೆ ಆಟ ಆಡ್ತಾ ಇದ್ದ ಹಾಗೆ.
ಹೌದು. ಹೌದು ಸರ್, ಹೌದು.
ಪ್ರಿಯ ವೀಕ್ಷಕರೇ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನಮ್ಮ ಅತಿಥಿಗಳ ಜೊತೆ ನೀವು ಮಾತಾಡ್ಬೋದು. ನೀವು ಕರೆ ಮಾಡಬೇಕಾದ ಸಂಖ್ಯೆ 6362394010. ಈ ನಂಬರಿಗೆ ಕರೆ ಮಾಡಿ ಮಾತಾಡ್ಬೋದು. ಅನಿಲ್ ಸರ್, ಈಗ ಇವರು ಸೌಮ್ಯ ಪುತ್ರನವರು ಹೇಳಿದ ಹಾಗೆ gaming ವ್ಯಸನದ ಲಕ್ಷಣಗಳನ್ನು ಬಹಳ ಅದ್ಭುತವಾಗಿ ಹೇಳಿದರು. ಈಗ ಈ ವ್ಯಸನಗಳು ಏನಿದೆ ಮಕ್ಕಳಲ್ಲಿ, ಇದನ್ನು ಗುರುತಿಸುವ ಜವಾಬ್ದಾರಿ ಯಾರ್ದು? ಪೋಷಕರದು, ಶಿಕ್ಷಕರದು, ಯಾರ್ದು ಅಂತ?
ಈ ಪ್ರಾಬ್ಲಮ್ಸ್, I mean ತೊಂದರೆಗಳನ್ನು ಗುರುತಿಸೋದು ಯಾರೂ ಗುರುತಿಸ್ಬೋದು, ಬಟ್ ಮಕ್ಕಳ ಸುತ್ತು ಇರುವ ಜನರು ಗುರುತಿಸುವ ಚಾನ್ಸಸ್ ಜಾಸ್ತಿ.
ಹಾಂ ಹಾಂ. ಹ್ಞೂ.
ಸೊ ಪ್ರಮುಖವಾಗಿ parents, ತಂದೆ ತಾಯಿಗೆ ಹೆತ್ತವರು. ಸೊ ಅವರು ಮಕ್ಕಳೊಟ್ಟಿಗೆ ಇರ್ತಾರೆ. ಸೊ ಅವರಿಗೆ ಅದರ ಸೂಕ್ಷ್ಮವಾಗಿ ನೋಡಿದರೆ ಸಣ್ಣ ಸಣ್ಣ ಪುಟ್ಟ ಚೇಂಜಸ್ಸು, ಇನಿಷಿಯಲ್ ಚೇಂಜಸ್ ಅಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಏನು ವ್ಯತ್ಯಾಸ ಬರ್ತದೆ ಅದನ್ನು ಗುರುತಿಸ್ಬೋದು.
ಹೌದು.
ಸೊ parents ಸ್ವಲ್ಪ ಕೀನ್ ಅಬ್ಸರ್ವ್ ಮಾಡಿದರೆ ಅವರಿಗೆ ಗುರುತಿಸುವ ಚಾನ್ಸಸ್ ತುಂಬ ಇದೆ. I mean initially ಏನು ಬದಲಾವಣೆ ಕಾಣ್ತಾ ಇದೆ ಶುರುವಿಗೆ ನೋಡ್ಬೋದು.
ಹ್ಞೂ.
ಎರಡನೇದಾಗಿ ಮಕ್ಕಳು ಸಾಧಾರಣ 7ರಿಂದ 8 ಗಂಟೆ ಹೊತ್ತು ಶಾಲೆಯಲ್ಲಿ ಇರ್ತಾರೆ.
ಹೌದು.
ಸೊ ತುಂಬ ಒಬ್ಸರ್ವ್ ಇರುವ ಟೀಚರ್ಸ್, ಕ್ಲಾಸ್ ಟೀಚರ್ಸು ಯಾರು ಅವರೊಟ್ಟಿಗೆ ಸ್ವಲ್ಪ ಜಾಸ್ತಿ ಒಡನಾಡ್ತಾರೆ ಅವರಿಗೆ ನೋಡ್ಬೋದು.
ಹ್ಞೂ
ಮೆಂಟರ್ಸ್ ಅಂತ ಇರ್ತಾರೆ ಸ್ಕೂಲಲ್ಲಿ, ಸ್ವಲ್ಪ ಹೈಸ್ಕೂಲ್ ಲೆವೆಲಲ್ಲಿ, ಸೊ ಅವರು ಗುರುತಿಸ್ಬೋದು.
ಹ್ಞೂ ಹ್ಞೂ.
ಸ್ಕೂಲಲ್ಲಿ ಇತ್ತೀಚಿನ ಸ್ಕೂಲಲ್ಲಿ ಸ್ವಲ್ಪ ಸ್ಕೂಲ್ ಕೌನ್ಸಿಲರ್ಸ್ ಅಂತ ಕೆಲವು ಸ್ಕೂಲಲ್ಲಿ ಇರ್ತಾರೆ. ಸೊ ಸ್ವಲ್ಪ ಟ್ರೈನ್ಡ್ ಪರ್ಸನ್ಸ್, ಸೊ ಇಮೋಷ್ನಲ್ ಪ್ರಾಬ್ಲಮ್ಸನ್ನು ಟ್ರೈನ್ ನೋಡ್ಕೊಳ್ಳುವ ಒಂದು ದೃಷ್ಟಿಕೋನ ಕಲ್ತವರು ಇರ್ತಾರೆ.
ಓಹೋ ಹೋ. ಹಾಂ ಹಾಂ. ಹ್ಞೂ
ಸೊ ಅವರು ಅದನ್ನು ಗುರುತಿಸ್ಬೋದು. ಇದೆಲ್ಲ ಬಿಟ್ಟು ಸ್ವಲ್ಪ ಮೆಡಿಕಲ್ ಟರ್ಮ್ಸಲ್ಲಿ ನೋಡೋದಿದ್ದರೆ ಹೆಚ್ಚಿನ ಮಕ್ಕಳು ಚಿಕ್ಕ ವಯಸ್ಸಿಂದ ಏನಾದರೂ ಕಾರಣಕ್ಕೆ ಮಕ್ಕಳು ಡಾಕ್ಟ್ರ್ ಹತ್ರ ಹೋಗ್ತಾರೆ.
ಹ್ಞೂ
ಸೊ ಮಕ್ಕಳು ಡಾಕ್ಟ್ರು ಅದನ್ನು ಗುರುತಿಸುವ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದರೆ ಅವರು ಆ್ಯಕ್ಚುಲಿ ಗುರುತಿಸಬೇಕು.
ಗುರುತಿಸ್ಬೋದು.
ಇದು ಅಲ್ಲದೆ ಹೆತ್ತವರು ಅಲ್ಲದೆ ಮನೆಯ ರಿಲೇಷನ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಕೆಲವರು ಹೆತ್ತವರ ಹತ್ರ ಮನೆಯವ್ರ ಹತ್ರ ಶೇರ್ ಮಾಡೋದು ಇರ್ಬೋದು. ಸೊ ಇಂಥ ಪ್ರಾಬ್ಲಮ್ಸ್ ಅಥವಾ ಇಂಥ ಕೆಲವು ಸೂಚನೆಗಳು ಫ್ರೆಂಡ್ಸಿಂದಲೂ ಗೊತ್ತಾಗ್ಬೋದು.
ಹಾಂ ಹಾಂ
ಸೊ ಹುಡುಗ ಹುಡುಗಿ ಮಕ್ಕಳ ಒಟ್ಟಿಗೆ ಯಾರು ಇರ್ತಾರೆ, ಒಡನಾಡ್ತಾರೆ, ಯಾರು ಅವರ ಬಗ್ಗೆ ಕಾಳಜಿ ವಹಿಸ್ತಾರೆ, ಅವರು ಸಹ ಸೂಕ್ಷ್ಮವಾಗಿ ನೋಡಿದರೆ ಅವರಿಗೆ ಇನಿಷಿಯಲ್ ಬದಲಾವಣೆ ಖಂಡಿತ ಗೊತ್ತಾಗುತ್ತೆ.
ಹಾಂ ಹಾಂ ಈಗ ನಾವು ಗುರುತಿಸುವ ವಿಚಾರ ಬಂದಾಗ ಸ್ವಾಮಿ ಅವರೊಂದು ಪ್ರಶ್ನೆ ನಂದು, ಇದನ್ನು ತಡಿಬೇಕು, ನಮಗೆ ಈಗ ಗುರುತಿಸಿದ್ದೇವೆ ಅಥವಾ ಇದನ್ನು ತಡಿಬೇಕು. ಸಾಮಾನ್ಯವಾಗಿ ಪೋಷಕರು ಹೇಳುವ ಒಂದು ಮಾತಿದೆ, ನಮ್ಮ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ತಡೀಲಿಕ್ಕೆ ಆಗೋದಿಲ್ಲ ಅಂತ. ಈಗ ತಡೆಯಲು ಪೋಷಕರು ಸಾಮಾನ್ಯವಾಗಿ ಅವರ ಪ್ರಶ್ನೆ ಅದೇ ಇರ್ತದೆ, ಅದನ್ನು ತಡೆಯಲು ಪೋಷಕರು ಏನು ಮಾಡ್ಬೋದು ನಿಮ್ಮ ಒಂದು ಅನುಭವದ ಪ್ರಕಾರ, ಅಧ್ಯಯನದ ಪ್ರಕಾರ?
ಹೌದು ಸರ್, ತುಂಬ ಒಳ್ಳೆಯ ಪ್ರಶ್ನೆ ಸರ್. ನಮ್ಮ ಡಾಕ್ಟರ್ ಅನಿಲ್ ಕಾಕುಂಜೆ ಸರ್ ಹೇಳಿದವರಾಗೆ, ಅಂದರೆ ಫಸ್ಟ್ ಪ್ರೈಮರಿ ಕಾಂಟ್ಯಾಕ್ಟಲ್ಲಿ ಇದ್ದವರಂದರೆ ಯಾರು? parents ಇರ್ತಾರೆ, ಅಥವಾ ಮಕ್ಕಳ ಕ್ಲೋಸ್ ಫ್ರೆಂಡ್ಸ್ ಅವರು ಇರ್ತಾರೆ, ಅಥವಾ ಕೆಲವೊಮ್ಮೆ ಇಡೀ ದಿವಸ ಅವರು ಶಾಲೆಯಲ್ಲಿ ಸ್ಪೆಂಡ್ ಮಾಡೋದ್ರಿಂದ ಟೀಚರ್ಸ್, ಶಿಕ್ಷಕರು ಇರ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಇದನ್ನೊಂದು ಗುರುತಿಸಿದ ನಂತರ ಇನ್ನು ಮುಂದಕ್ಕೆ ಏನು ಮಾಡಬಹುದು ಅಂತ ಟೆಕ್ನಿಕ್ಗಳು ತುಂಬ ಇದೆ.
ಹಾಂ ಹಾಂ
ಉದಾಹರಣೆಗೆ ನಾವೀಗ ಅದು ಹೇಳಲಿಕ್ಕೆ ಸುಲಭ, ಆದರೆ ರಿಯಲ್ ಆಗಿ ಪ್ರಾಕ್ಟೀಸ್ ಮಾಡೋದು ತುಂಬ ಚಾಲೆಂಜಿಂಗ್ ಅನಿಸ್ತದೆ.
ಹ್ಞೂ ಸರಿ. ಹ್ಞೂ
ತುಂಬ ಟೆಕ್ನಿಕ್ಗಳು ಈಗ ತುಂಬ parents ಅವ್ರು ಬರ್ತಾರೆ ಈ ಇಂಟರ್ನೆಟ್ gaming ವ್ಯಸನವನ್ನು ಇಟ್ಟುಕೊಂಡು. ಆವಾಗ ನಾವು ಏನು ಹೇಳ್ತೇವೆ ಅಂದರೆ, ಈಗ ಉದಾಹರಣೆಗೆ ಒಂದು ಸ್ಕ್ರೀನನ್ನು ನಾವು ಮೊಬೈಲಲ್ಲೂ ನೋಡ್ತೇವೆ, ಅಥವಾ ಈ ಕಂಪ್ಯೂಟ್ರಲ್ಲಿ ನೋಡ್ತೇವೆ, ಅಥವಾ ಟಿವಿಯ ಮೂಲಕನೂ ನೋಡ್ತೇವೆ. ರ್ಯಾಂಡಮ್ ಆಗಿ ಎಲ್ಲೆಲ್ಲಿ ಟೆಕ್ನಾಲಜಿ ನಮಗೆ ಲಭ್ಯವಿದೆಯೋ ಅಲ್ಲಿ ನಾವು ನೋಡ್ತೇವೆ. ಸೊ ನಾವು ಪೋಷಕರಿಗೆ ಫಸ್ಟ್ ಏನು ಹೇಳೋದಂದರೆ, ನೀವು ಆ ಸ್ಕ್ರೀನ್ ಟೈಮ್ ಅಂತ ಒಂದು ಬೌಂಡ್ರೀಸನ್ನು ಮೇಂಟೈನ್ ಮಾಡಬೇಕು. ಉದಾಹರಣೆಗೆ ಎಷ್ಟು ಹೊತ್ತು ನೋಡಬೇಕು ಅಂತ.
ಓಹೋ ಹೋ ಹೋ. ಹ್ಞೂ
ಕೆಲವೊಮ್ಮೆ ಇದು ಬರೀ ಬಾಯಿ ಮಾತೇ ಆಗ್ತದೆ, ಆದರೆ ಅದು ಮಕ್ಕಳು ಒಮ್ಮೆ ಆಯ್ತು ಅಂತ ಹೇಳ್ತಾರೆ, ಮತ್ತು ಪುನೊಮ್ಮೆ ಅದೇ ಮಾಡ್ತಾರೆ.
ಹ್ಞೂ ಹೌದು.
ಸೊ ಇದರಿಂದ ನಮಗೆ ಜಾಸ್ತಿ parents ಅವರು ಅವರಿಗೆ ಸ್ಟ್ರಿಕ್ಟಾಗಿ ಇಡೋದಕ್ಕಿಂತ ಒಂದು ಫರ್ಮ್ ಕಮ್ಯುನಿಕೇಷನ್ ಅಂತ ಡೆವಲಪ್ ಮಾಡ್ಬೋದು ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ.
ಹ್ಞೂ
So screen time boundaries maintain ಮಾಡಬೇಕು. ಇವತ್ತು ನೀನು 10 ನಿಮಿಷಕ್ಕೆ ಆಟ ಆಡ್ತೀಯಾ. ಮತ್ತು ಇನ್ನೊಂದು ಸೆಕೆಂಡ್ ಪಾಯಿಂಟ್ ಹೇಳೋದಂದರೆ, ಸ್ಕ್ರೀನ್ ಟೈಮಲ್ಲಿ ಇವಾಗ ಅದನ್ನು ಪ್ರೊಡಕ್ಟಿವ್ ಆಗಿ, ಕನ್ಸ್ಟ್ರಕ್ಟಿವ್ ಆಗಿ ಉಪಯೋಗಿಸ್ಬೋದು. ಉದಾಹರಣೆಗೆ ಈಗ ಮುಂಚಿನ ಕಾಲದಲ್ಲಿ ನಾನು ಆವಾಗ ಇಂಟ್ರೊಡಕ್ಷನಲ್ಲಿ ಹೇಳಿದಾಗೆ, ಒಂದು ಕಾಲದಲ್ಲಿ ಕ್ರಿಕೆಟ್, ಇವಾಗಲೂ ಕ್ರಿಕೆಟ್ ತುಂಬ ಫೇಮಸ್ಸೇ, ಆದರೆ ನಾನು ಏನು ಹೇಳೋದಂದರೆ, ಅದು ಏನಾದರೆ ಗ್ರೌಂಡ್ ಯೂಶಲಿ ಮಣ್ಣಲ್ಲಿ ಆಟ ಆಡುವಂತಾಗಲಿ, ಆಟ ಸಾಮಾನಲ್ಲಿ ಆಟ ಆಡುವಂತಾಗಲಿ, ಒಂದು ಯಾವುದಾದ್ರೆ ಒಂದು ಗೊಂಬೆ ಇಟ್ಕೊಂಡು ಆಟ ಆಡುವಂಥ.
ಹೌದು.
ಆದರೆ ಈಗ ಹಾಗೆ ಅಲ್ಲ. ಆದರೆ ನಾವು ಕನ್ಸ್ಟ್ರಕ್ಟಿವ್ ಆಗಿ ಪುನಃ ಅದೇ ಆಟ ಆಡಬೇಕಂತ ಹೇಳೋದಿಲ್ಲ, ಆದರೆ ಇನ್ನಿತರ ಚಟುವಟಿಕೆಯಲ್ಲಿ ತೊಡಗಿಕೊಂಡ್ರೆ ಅದು ಇನ್ನೂ ಇಫೆಕ್ಟಿವ್ ಆಗಿರುತ್ತೆ ಅಂತ ನಾನು ಹೇಳ್ತೇನೆ. ಮತ್ತು ಇನ್ನು ಮುಂದಕ್ಕೆ ಹೋದ್ಮೇಲೆ ಅಂದರೆ ಈಗ ಕಾಲದಲ್ಲಿ ಮಕ್ಕಳಿಗೂ ತುಂಬ ಪ್ರೆಷರ್ ಇರುತ್ತೆ. ನೀನಿಷ್ಟೇ ಅಂಕಗಳನ್ನು ತರಬೇಕು, ಅಷ್ಟೇ, ಅಂದರೆ ನೀನು ಅದರಲ್ಲಿ ಅದು ಮಾಡಬಾರ್ದು, ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು. ಮತ್ತು ಮನೆಯಲ್ಲಿ ಕೂತ್ಕೊಂಡು ಮಕ್ಕಳು mobile parents ನೋಡ್ತಾ ಇರ್ತಾರೆ, ಅದರೆಡೆಯಲ್ಲಿ ಅದೊಂದು ಮಾದರಿಯಾಗಿ ಹೋಗ್ತದೆ. ಈಗ parents ಅವರೇ, ಸೊ ಥರ್ಡ್ ಪಾಯಿಂಟ್ ಏನಂದರೆ, parents ಅವರವರಲ್ಲಿ mobile ಉಪಯೋಗವನ್ನು ಕಂಟ್ರೋಲ್ ಮಾಡಿದರೆ ನಾವು ಅದು ಮಕ್ಕಳಿಗೆ ಮಾದರಿಯಾಗಿ ತೋರಿಸ್ಬೋದು. ಉದಾಹರಣೆಗೆ ನಾವು ಬರೀ ನಮ್ಮ ಆಫೀಸ್ ರಿಲೇಟೆಡ್ ಏನಾದರೆ ಸ್ಕ್ರೋಲಿಂಗ್ ಮಾಡ್ತಾ ಇರ್ಬೋದು, ಆದರೆ ಮಕ್ಕಳಿಗೆ ಏನು ಅನಿಸುತ್ತೆ, ಅದು ನಾವು ಆಟ ಆಡ್ತಿದ್ದೇವೆ ಅಥವಾ ನೀನು ನೋಡ್ತಾ ಇಲ್ವಾ, ನಾನು ಯಾಕೆ ನೋಡಬಾರ್ದು ಅಂತ ಕೆಲವೊಮ್ಮೆ ಕೆಲವು ಸಂದರ್ಭದಲ್ಲಿ ಮಕ್ಕಳು ಈ ಪ್ರಶ್ನೆಗಳನ್ನು ಹಾಕುತ್ತಾರೆ. ಆಗ ನಮಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇನ್ನು ನಾನು ಏನು ಹೇಳೋದಂದರೆ, ಸೊ ನಾವು ಪೋಷಕರು ನಮ್ಮಲ್ಲೇ ನಾವು ಬೌಂಡ್ರೀಸನ್ನು ಇಟ್ಕೊಂಡ್ರೆ ಅದು ನಾವು ಮಕ್ಕಳಿಗೆ ಮಾದರಿಯಾಗಿ ತೋರಿಸ್ಬೋದು.
ಓಹೋ.
ಇನ್ನು ನಾನಾ ಕಾರಣಗಳಿವೆ. ಅಂದರೆ ಚಟುವಟಿಕೆ ಅಂದರೆ ನಾವು ಏನು ಹೇಳಬೇಕಂದ್ರೆ ಚಟುವಟಿಕೆ ತುಂಬ ಇದೆ. ಅಂದರೆ ಸ್ಪೋರ್ಟ್ಸಲ್ಲಿ ಹಾಕ್ಬೋದು, ಮತ್ತು ಕೆಲವು ಆರ್ಟ್ ಅಥವಾ ಫುಡ್, ಫಿಸಿಕಲ್ ಆ್ಯಕ್ಟಿವಿಟೀಸ್ ಬೇಕು.
ಹಾಂ ಹಾಂ. ಅಂದರೆ ಫಿಸಿಕಲ್ ಆಗಿ, ಅಂದರೆ ಹೊರಗಡೆ ಆಡುವಂಥದ್ದು. ಹೌದು, ತೋಟಗಾರಿಕೆ ಮಾಡ್ಬೋದು, ಗಾರ್ಡನಿಂಗ್ ಮಾಡ್ಬೋದು.
ಹೌದು, ತೋಟ, ಗಾರ್ಡನಿಂಗ್ ಅಥವಾ ಆರ್ಟ್ ಆ್ಯಕ್ಟಿವಿಟೀಸ್ ಅಥವಾ ಕೆಲವೊಮ್ಮೆ, ಏಕೆಂದರೆ ಇದನ್ನು ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ಸೋಷಿಯಲ್ ಐಸೋಲೇಷನ್ಗೆ ಒಳಗಾಗ್ತಾರೆ.
ಹೌದು ಹೌದು. ಪುಸ್ತಕಗಳನ್ನು ಓದ್ಬೋದು ಅಲ್ವಾ? ಹೌದು.
ಸೊ ಈಗ ಪಿಯರ್ ಗ್ರೂಪೇ ಇಲ್ಲ, ಅಂದರೆ ಅವರವರ mobile ಲೋಕದಲ್ಲೇ ಮುಳುಗಿಕೊಂಡು ಅವ್ರಿಗೆ ಅನಿಸುತ್ತೆ mobile gaming ಅವರ ಗೇಮರ್ಸೇ ಅವರ ಫ್ರೆಂಡ್ಸ್ ಅಂತ.
ಹ್ಞೂ.
ಸೊ ಆ ಲೋಕದಲ್ಲಿ
ಓಹೋ ಹೋ. ಹೌದು, ಕೆಲವ್ರಿಗೆಲ್ಲ ಹೌದು ಹೌದು.
ನ್ಯಾಚುರಲ್ ವರ್ಲ್ಡ್ ಬಿಟ್ಟು ವರ್ಚುವಲ್ ವರ್ಲ್ಡನ್ನು ನಿಜ ಅಂತ ತಿಳ್ಕೊಳ್ತಾರೆ.
ಹ್ಞೂ.
ಸೊ
ಅಲ್ಲಿ ಇಲ್ಲಿ ಅದರಲ್ಲಿ ಮುಖ್ಯವಾಗಿ ನೀವು ಹೇಳಿದ್ರಿ ಪೋಷಕರಿಗೆ ಏನು ಮಾಡಬಹುದು ಅಂತ. ಆದರೆ ಪೋಷಕರೇ mobile ನೋಡಿಕೊಂಡು ಕೂತ್ಕೊಂಡು ಆಟ ಆಡ್ತಾ ಇದ್ದರೆ ಅದು ಬಹಳ ಮುಖ್ಯವಾದ್ದು.
ಹೌದು ಹೌದು ಸರ್.
ಅವರು ಆಟ ಆಡ್ಕೊಂಡು ಮಕ್ಕಳು ನೀವು ಸುಮ್ಮನೆ ಇರಿ ಅಂತ ಹೇಳಿದರೆ ಮಕ್ಕಳು ಹೇಳಿ ಕೇಳ್ತಾರೆ. ಆದ ಕಾರಣ ಪೋಷಕರು ಮೊದಲಾಗಿ, ಪೋಷಕರಿಗೆ ನಾವು ಹೇಳಬೇಕು, ನೀವು ಮೊದಲು ಫಾಲೋ ಮಾಡಿ. ಅವ್ರ ಪೋಷಕರು ಓದಿದರೆ ಮಕ್ಕಳು ಓದ್ತಾರೆ ಅಂತ ಹೇಳ್ತಾರೆ.
ಕರೆಕ್ಟ್.
ಹೌದು.
ತುಂಬ ಮಟ್ಟಿಗೆ ಈ ತಂದೆ ತಾಯಿ ಒಳ್ಳೆ ಮಾಡೆಲ್ ಆಗಿ ಇರಬೇಕು.
ಹಾಂ ಹಾಂ ಹಾಂ
ಇತ್ತೀಚೆಗೆ ಒಂದು ತಂದೆ ತಾಯಿ ಹುಡುಗರನ್ನು ಕರ್ಕೊಂಡು ಬಂದಿದ್ದ ನನ್ನ ಹತ್ರ.
ಹಾಂ. ಓಹೋ.
ಸೊ ಆವಾಗ mobile ದು ಪ್ರಾಬ್ಲಮ್ಸ್ ಅಂತ ಗೊತ್ತಾಯಿತು. ಸೊ ನಾನು ಹೇಳಿದೆ, ಮಕ್ಕಳಿಗೆ ಮೊಬೈಲೆಲ್ಲ ಕೊಡಬಾರ್ದು ಇತ್ತೀಚೆಗೆ, ಚಿಕ್ಕ ವಯಸ್ಸು 8ನೇ ಕ್ಲಾಸ್ ಹುಡುಗ, mobile ಕೊಡಬಾರ್ದು.
ಹ್ಞೂ. ಹೋ. ಹ್ಞೂ.
ಸೊ ತಂದೆ ಆವಾಗ ಹೇಳಿದರು, ಇಲ್ಲ ನಾನು mobile ತೆಗೆದು ಕೊಡಲಿಲ್ಲ, ನನ್ನ ಹಳೆ mobile ಮಾತ್ರ ಕೊಟ್ಟಿದ್ದು ಅಂತ.
<laughs> ಹಳೇದಾದರೂ mobile ಅದು.
ಸೊ mobile.
<laughs>